ಎಸ್ಎಲ್ಆರ್ ಮೆಟಾಲಿಕ್ಸ್ ಲಿ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮವನ್ನು ಹಗರಿಬೊಮ್ಮನಹಳ್ಳಿ ತಾಲೂಕು ಮುರಬಿಹಾಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಆತ್ಮೀಯರೇ ನಮಸ್ಕಾರ. ಇವತ್ತು ಆ, ನಾರಾಯಣ ದೇವನಕೆರೆ ಎಸ್ ಎಲ್ ಆರ್ ಫ್ಯಾಕ್ಟ್ರಿ ಕಡೆಯಿಂದ ನಮಗೆ ವಿಶೇಷ ಚೇತನರಿಗೆ ವಿಶೇಷವಾಗಿ ಹತ್ತು ವೀಲ್ ಚೇರನ್ನು ನೀಡಿರ್ತಾರೆ. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಏಕೆಂದರೆ ವಿಶೇಷ ಚೇತನರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ಬೇಕಂದ್ರೆ ತುಂಬ ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ ತಮ್ಮ ಜೀವನೋಪಾಯವನ್ನು ರೂಪಿಸಿಕೊಳ್ಳೋದಕ್ಕೆ ಈ ವಿ ವೀಲ್ ಈ ಗಾಡಿ ತುಂಬ ಅವಶ್ಯಕತೆ ಆಗಿದೆ. ಹಾಗಾಗಿ ಅವ್ರು ನೀಡಿರೋದಕ್ಕೆ ತಮ್ಮ ನಮ್ಮ ಪರವಾಗಿ, ನಮ್ಮ ವಿಶೇಷ ಚೇತನರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ಎಸ್ ಎಲ್ ಆರ್ ಲಿಮಿಟೆಡ್ company ಕಡೆಯಿಂದ ನಮಗೆ ಫಿಸಿಕಲ್ ಹ್ಯಾಂಡಿಕ್ಯಾಪರ್ಗೆ ಒಂದು ತ್ರೀ ವೀಲರ್ ವೆಹಿಕಲ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ತುಂಬ ಖುಷಿ ಕೊಡುವಂಥ ವಿಚಾರ. ಯಾಕೆಂದರೆ ನಾನು ಸರ್ಕಾರಕ್ಕೆ ಮೂರ್ನಾಲ್ಕು ಬಾರಿ ಅರ್ಜಿ ಕೊಟ್ಟಿದ್ದೀನಿ, ಆದರೂ ಕೂಡ ಅಲ್ಲಿ ಗಾಡಿ ಕೊಡಲಿಲ್ಲ. ಇವರು ವಿತ್ ಏನು ಇಲ್ಲದೆ ನಮಗೆ ಆ ಗ್ರಾಮೀಣ ಭಾಗದಲ್ಲಿರುವಂತಹ ಬಡವ್ರನ್ನ ಗುರುತಿಸಿ, ಅವರ ಒಂದು ಸಮಸ್ಯೆನ ಅರ್ಥ ಮಾಡಿಕೊಂಡು ಅವ್ರಿಗೆ ಯಾವ ರೀತಿ ನಾವು ಪರಿಹಾರ ಕೊಡಬೇಕಂತ ಹೇಳಿದಾಗ, ನಮಗೆ ಈ ಥರ ಪ್ರಾಬ್ಲಮ್ ಇರೋರಿಗೆ ಹುಡುಕಿ ಅವರು ಒಂದು ಮು- ಈ ವೆಹಿಕಲ್ನ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ನಿಜವಾಗ್ಲೂ ಈ ಕಂಪ್ನಿಗೆ, ಈ ಸಂಸ್ಥೆಗೆ ನಾವು ಎಷ್ಟು thanks ಹೇಳಿದ್ರು ಕಡಿಮೆನೆ. ಯಾಕಂದರೆ ತುಂಬ ಕಷ್ಟ ಇದೆ ಇವಾಗಿನ ಕಾಲದಲ್ಲಿ. ಯಾರು ಕ ಹತ್ತು ರೂಪಾಯಿ ಕೊಡ್ಬೇಕಂದ್ರೆ ಹತ್ತು ಸಲ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಇವ್ರು ತುಂಬ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಿದ್ದಾರೆ. ಅವ್ರ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ನಮ್ಮಂಥ ಬಡವರಿಗೆ ಭಾಳಷ್ಟು ಅನುಕೂಲ ಆಗಲಿ ಅಂತೇಳಿ ನಾನು ಈ ಮೂಲಕ ಅವ್ರಿಗೆ ತುಂಬ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. Thank you so much for S L R Metallic Limited.
ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಲು ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅವರ ಸ್ವಾವಲಂಬನೆ ಮತ್ತು ಸ್ವಾತಂತ್ರ್ಯವನ್ನು ಉತ್ತೇಜಿಸುವುದಾಗಿದೆ ಎಂದು ಎಸ್ಎಲ್ಆರ್ ಹಿರಿಯ ಅಧಿಕಾರಿಗಳಾದ ರಾಘವಾಂಕ ಕೆಎಸ್ ತಿಳಿಸಿದರು. ನಂತರ ಅವರು ಜಿಲ್ಲಾ ಅತಿಥಿಗಳನ್ನ ಮತ್ತು ಫಲಾನುಭವಿಗಳನ್ನ ಸ್ವಾಗತಿಸಿ ಕಾರ್ಯಕ್ರಮದ ಉದ್ದೇಶ ಮತ್ತು ಮಹತ್ವವನ್ನು ವಿವರಿಸಿದರು.
ಎಸ್ ಎಲ್ ಆರ್ ಮೆಟಾಲಿಕ್ಸ್ ಲಿಮಿಟೆಡ್ ವತಿಯಿಂದ ಸಿ ಎಸ್ ಆರ್ ಯೋಜನೆ ಅಡಿನಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮವನ್ನು ಇಲ್ಲಿ ಮರಬಿಹಾಳು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮದಲ್ಲಿ ಹಮ್ಮಿಕೊಂಡಿರೋದು ಸಂತಸದ ವಿಷಯ ಆಗಿದೆ. ನಮ್ಮ ಕಂಪನಿಯ ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕಳೆದ ವರ್ಷವೂ ಮಾಡಿದ್ದೇವೆ. ಈ ವರ್ಷವೂ ಮಾಡೋದಕ್ಕೆ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಈ ಸರ್ತಿ ಜಿಲ್ಲಾಡಳಿತನು ನಮ್ಮ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಮತ್ತು ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಬೇಕಂತ ಹೇಳಿ ನಮಗೆ ಆ, ಇಲಾಖೆಯಿಂದ ಆದೇಶ ಇರೋದರಿಂದ, ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ ಮತ್ತು ಶಾಸಕರ ಅಭಿಪ್ರಾಯದಂತೆ ನಾವು ಇನ್ನು ಮುಂದೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸ್ತಾ ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷತೆ ಭಾಷಣ ಮಾಡಿದ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ನೇಮಿರಾಜ್ ನಾಯಕ್ ಮಾತನಾಡಿ, ವಿಕಲಚೇತನರು ಸ್ವಾವಲಂಬಿಯಾಗಿ ಬದುಕಲು ಅವರಿಗೆ ತ್ರಿಚಕ್ರ ವಾಹನ ತುಂಬಾ ಅವಶ್ಯಕವಾಗಿದೆ. ಕಾರಣ ಅವರು ಬೇರೆ ಕಡೆ ಪ್ರಯಾಣ ಮಾಡಲು, ವ್ಯಾಪಾರ, ಉದ್ಯೋಗ ಮುಂತಾದ ವಿಷಯಗಳಿಗೆ ಪ್ರಯಾಣ ಮಾಡಲು ಅವರಿಗೆ ತುಂಬಾ ತೊಂದರೆಯಾಗಿ ಅವರು ಬೇರೆ ಕಡೆ ಹೋಗದೆ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಇದರಿಂದ ಮನಗಂಡ ಎಸ್ ಎಲ್ ಅರ್ ಮೆಟಾಲಿಕ್ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಹತ್ತು ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸಿರುವುದು ತುಂಬಾ ಶ್ಲಾಘನೀಯ ಎಂದು ತಿಳಿಸಿದರು. ಹಾಗೂ ಈ ತ್ರಿಚಕ್ರ ವಾಹನಗಳನ್ನು ನಿಮಗೆ ನೀಡಿರುವುದರಿಂದ ಎಲ್ಲ ಫಲಾನುಭವಿಗಳು ತಾವೇ ಬಳಸಿಕೊಳ್ಳಬೇಕು ಎಂದು ತಿಳಿಸಿದ ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯಮಾನ್ಯರು ಸೇರಿ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಿದರು.
ಎಸ್ ಎಲ್ ಅರ್ ಮೆಟಾಲಿಕ್ಸ್ ಏನದ ಅವರು ಕೂಡ ಅರ್ಥ ಮಾಡಿಕೊಂಡು ಈ ಭಾಗದ ಜನತೆ ಬಡ ಬಗ್ಗರ ವಿಷಯಕ್ಕೆ ನಾವು ಕೂಡ ನಮಗೆ ಬಂದಿರುವಂಥ ಲಾಭದಲ್ಲಿ ಸಿ ಎಸ್ ಆರ್ ಫಂಡ್ನಲ್ಲಿ ಇದನ್ನೆಲ್ಲ ಅಭಿವೃದ್ಧಿಯನ್ನು ಪಡಿಸ್ಬೇಕನ್ನುವಂಥದ್ದನ್ನು ಕೂಡ ಆಸಕ್ತಿ ಇದೆ ಅವರಿಗೂ. ಸಿ ಎಸ್ ಆರ್ ಫಂಡು ಎಷ್ಟು ಬಳಕೆ ಆಗಬೇಕು, ಆ ಭಾಗದ ಅಭಿವೃದ್ಧಿಗೆ ಅನುಕೂಲ ಆಗಬೇಕು, ಮೂಲಭೂತ ಸೌಕರ್ಯಕ್ಕೆ ಅನುಕೂಲ ಆಗಬೇಕು. ಇವತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಏನದ, ರೇಣುಕಮ್ಮ ಅವರು ಒಂದ್ಸಲ ಮನೆಗೆ ಬಂದರು, ಏನಮ್ಮ ಏನಾಗಬೇಕು, ನೀವೆಲ್ಲ ಎಷ್ಟು ಸಂಖ್ಯೆಯಲ್ಲಿ ಇದ್ದೀರಿ ಈ ಭಾಗದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಂತ ಕೇಳಿದೆ ನಾನು. ಇಲ್ಲ, ತುಂಬ ದೊಡ್ಡ ಪ್ರಮಾಣದಲ್ಲಿ ಇದ್ದೀವಿ ಸರ್, ನಮಗೆ ಮನೆಯಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದೆ ಅಂತ ಹೇಳಿದರೆ ನಮಗೆ ಎಲ್ಲಿನೂ ಕರ್ಕೊಂಡು ಹೋಗೋದಿಲ್ಲ. ಆಮೇಲೆ ಏನು ಮಾಡ್ತಾರೆ, ನಿಮಗೆ ಕೂಳು ಹಾಕೋದೇ ದೊಡ್ಡದು, ಮತ್ತೆ ಎಲ್ಲಿ ನಿಮಗೆ ಆಚೆ ಈಚೆ ಕರ್ಕೊಂಡು ಹೋಗಿ ನಿಮ್ಗೆ ಅಡ್ಡಾಡ್ಸಕ್ಕ ಎಲ್ಲಿಂದ ಮಾಡೋಣ ನಾವು ಅಂತ ಹೇಳಿ ಮನೆಯಲ್ಲಿ ಬೈತಾರೆ ಅಂತ ಆ ತಂಗಿ ಹೇಳ್ತು. ಅವಾಗ ಹಿಂಗೆ ಹೇಳ್ತಾರೆ ನಮ್ಮ ಮನೆಯಲ್ಲಿ ಅಂತ ಕೇಳಿದೆ. ಸತ್ವಾಗ್ಲೂ ಇದನ್ನೇ ಹೇಳ್ತಾರೆ ಸರ್, ನೀವು ಗಾಡಿ ಏನಾರ ಕೊಟ್ರೆ ನಾವು ಸ್ವತಂತ್ರವಾಗಿ ಅಡ್ಡಾಡಕ್ಕೆ ಅನುಕೂಲ ಆಗತ್ತೆ, ನಮಗೆ ಸಂಬಳ ಬರುತ್ತೆ, ಅದ್ರಾಗ ಪೆಟ್ರೋಲ್ ಹಾಕ್ಕೊಂಡು ನಮಗೆ ಯಾವಾಗ ಹೊರಗೆ ಅಡ್ಡಾಡ ಬರ್ಬೇಕಂತ ಅನಿಸ್ತದೋ, ಜಾತ್ರೆ ಹಬ್ಬ ಹರಿದಿನ ಎಲ್ಲರೂ ಹೋಗಕ್ಕ ನಮಗೊಂದು ಸ್ಥೈರ್ಯ ಬರುತ್ತೆ ಅನ್ನುವಂಥ ಮಾತನ್ನ ಆ ತಂಗಿ ಹೇಳಿದ್ರು. ಹೌದಲ್ಲ? ಅದಕ್ಕೆ ನಾವೇನ್ ಮಾಡಿದೀವಿ, ಸಿ ಎಸ್ ಆರ್ನಲ್ಲಿ ಎಷ್ಟು ಕೊಡ್ಲಿಕ್ಕೆ ಸಾಧ್ಯನೋ ಅಷ್ಟು ಕೊಟ್ಬಿಟ್ಟು ಉಳಿದಿದ್ದನ್ನ ನಾನು ಎಲ್ಲ ಅಧಿಕಾರಿಗಳಿಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದೇನೆ. ಮೂರು ಜನ ತಹಸೀಲ್ದಾರಿಗೆ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಒಂದು, ನೀವು ಎಲ್ಲ ಕಡೆ ಗ್ರಾಮ ಪಂಚಾಯತಿ ಇ ಒಗಳಿಗೆ ಮೂರು ಜನ ಇ ಒ ಮತ್ತು ಮೂರು ಜನ ತಹಸೀಲ್ದಾರ್ಗಳನ್ನ ಡೈರೆಕ್ಷನ್ಸ್ ಕೊಟ್ಟು ಅವರು ಇನ್ನೂ ಒಂದು ವಾರದೊಳಗೆ ನನಗೆ ವರದಿ ಸಲ್ಲಿಸ್ಬೇಕು. ಎಷ್ಟು ಜನ ನಮ್ಮ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಇದ್ದಾರೆ, ಅದರಲ್ಲಿ ಎಷ್ಟು ಜನಕ್ಕೆ ಗಾಡಿ ಕೊಡ್ಲಿಕ್ಕೆ ಆಗಿಲ್ಲ, ಎಷ್ಟು ಜನಕ್ಕೆ ಒಂದೇ ಸಲ ಕೊಟ್ಬಿಡೋಣ ಅಂತ ಒನ್ಸ್ ಮೋರ್ ಆಲ್ ಮುಗಿದ್ ಬಿಡ್ಲಿ. ಇವತ್ತು ಈ ಕಂಪನಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಬೆಳೆದು ಬಡ ಬಗ್ಗರಿಗೆ ಇನ್ನು ಹೆಚ್ಚು ಹೆಚ್ಚು ಇದೇನಿದೆ ಬರೇ ಸಿ ಎಸ್ ಆರ್ ಎರಡೂವರೆ ಪರ್ಸೆಂಟ್ ಎರಡು ಪರ್ಸೆಂಟ್ ಅಲ್ಲ, ಅದಕ್ಕೂ ಮಿಗಿಲಾಗಿ ಹೆಚ್ಚು ಅನುದಾನ ಈ ಭಾಗದ ಹಳ್ಳಿಗಳು ಡೆವಲಪ್ಮೆಂಟ್ ಆಗಲಿಕ್ಕೆ ಈ ಎಸ್ ಎಲ್ ಆರ್ ಮೆಟ್ ಮೆಟಾಲಿಕ್ಸು ಮಾಡಲಿ ಅನ್ನುವಂಥದ್ದನ್ನು ಕೂಡ ನಾ ಈ ದಿಸೆಯಲ್ಲಿ ಹೇಳ್ತಾ, ಈ ಕಂಪನಿ ಕೂಡ ಭಗವಂತ ಅವರಿಗಿನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿಕ್ಕೆ ಭಗವಂತ ಆ ಶಕ್ತಿಯನ್ನು ಕೊಡಲಿ ಅನ್ನುವಂಥದ್ದನ್ನು ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು, ಈ ಹಳ್ಳಿಗಳಲ್ಲಿ ಕೂಡ ನೀವು ಹೆಚ್ಚು ಅಭಿವೃದ್ಧಿ ಆಗಲಿಕ್ಕೆ ಕೈ ಜೋಡಿಸುವಂಥದ್ದು ಕೂಡ ಆ ಶಕ್ತಿ ಭಗವಂತ ನಿಮಗೂ ಕೊಡಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.